NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ತಿಮ್ಮಾಪುರ ಗ್ರಾಮದಲ್ಲಿ ನೀರಿನ ಅಭಾವ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರ ಪರದಾಟ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ. ಬೇಸಿಗೆ ಆರಂಭವಾಗುತ್ತಿದ್ದಂತೆ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು, ಗ್ರಾಮದಲ್ಲಿ ಬೋರ್ವೆಲ್ ನೀರು ಪೊರಡೆ ಇರುವುದಿಲ್ಲ. ಬೋರ್ವೆಲ್ ನೀರು ಕುಡಿಯಲು ಸಹ ಬರುವುದಿಲ್ಲ. ಈಗ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರಿಂದ ನೀರಿಗಾಗಿ ತಿಮ್ಮಾಪುರ ಗ್ರಾಮಸ್ಥರು ಪರದಾಡುವಂತಾಗಿದೆ. ಗ್ರಾಮದಲ್ಲಿ ತಿಂಗಳ ಕಳೆದರೂ ನಲ್ಲಿ ನೀರು ಬರದೇ ಇರುವ ಕಾರಣದಿಂದ ಗ್ರಾಮಸ್ಥರಿಗೆ ಮನೆಗೆ ಬಳಸಲು ಕೆರೆ ನೀರೇ ಗತಿಯೆನ್ನುವಂತಾಗಿದೆ. ಗ್ರಾಮದಲ್ಲಿ ಕೆರೆ ನೀರು ಇದ್ದರೂ ಸಹ ಬಿಸಿಲಿಗೆ ಗಾಳಿಗೆ ಹೊಲಸು ಬಿದ್ದು ಬಳಸುವುದಕ್ಕೂ ಸಹ ಬರದಂತಾಗಿದ್ದು, ಆದರೂ ಕೂಡ ತುರ್ತಿಯಾಗಿ ಗ್ರಾಮಸ್ಥರಿಗೆ ಇದೇ ನೀರುಗತಿ ಎನ್ನುವಂತಾಗಿದೆ. ಈ ಹಿಂದೆ ವೈದ್ಯರು ಈ ಕೆರೆ ನೀರನ್ನ ಕುಡಿಬೇಡಿರಿ, ಈ ನೀರು ಚೆನ್ನಾಗಿಲ್ಲ ಎಂದು ಹೇಳಿದ್ದಾರೆ. ಈ ಕೆರೆ ನೀರು ಕುಡಿದರೆ ಮುಂದೆ ನಿಮಗೆ ರೋಗ ಕಾಣಿಸಿಕೊಳ್ಳುವ ಲಕ್ಷಣ ಇದೆ ಎಂದು ವೈದ್ಯರು ಈ ನೀರನ್ನು ಪರೀಕ್ಷಿಸಿ ಹೇಳಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದರು. ವರದಿ ಅಂದಪ್ಪ ಕೋಳೂರ್, ಗದಗ್.
ಹಾಂ, ಎಲ್ಲಪ್ಪ ರೀ.
ನಮಸ್ಕಾರ ಸರ್.
ಹಾಂ, ನೀರಿಂದು ಸಮಸ್ಯೆ ಏನು ರೀ ಅದು?
ಏ ಸರ, ಒಂದು ತಿಂಗಳನ ಆತ್ ಬಿಡ್ರಿ ಸರ, ನಮ್ಗೆ ತುಂಗಭದ್ರ ನೀರು ಬರ್ತೈತೆ ರೀ.
ಹಾಂ.
ಅದು ಅಲ್ಲಿ ಮೋಟ್ರ್ ಕೆಟ್ಟೈತೆ ಅಂತ, ಹಂಗಾಗಿ ನೀರೇ ಇಲ್ಲ ಸರ್ ನಮ್ಮ ಊರಿಗೆ.
ಹ್ಞೂ.
ಆಮೇಲೆ ಏನೈತಿ, ಇಲ್ಲೇ ಲೋಕಲ್ ಆಗಿ ಬೋರ್ ಅದಾವೆ ಸರ್.
ಹ್ಞೂ.
ಆ ಬೋರ್ನ ಗ್ರಾಮ ಪಂಚಾಯತಿಯವರು ಯಾವುದೇ ನಿರ್ವಹಣೆ ಮಾಡಿಲ್ಲ ಸರ್.
ಹ್ಞೂ.
ಅವ್ರೇನು ಮಾಡ್ಯಾರ ಸರ್, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕಿ ಅದ್ರ ರೊಕ್ಕ ದುಡ್ಡು ಹೊಡೆದಾರ ಹೊರ್ತಾಗಿ ಅದು ಆ ಬೋರ್ನಾಗಿಂದ ನೀರು ನಮ್ಮ ಊರಿಗೆ ಸರಬರಾಜು ಆಗವಲ್ದು ಸರ್.
ಹ್ಞೂ. ಹ್ಞೂ.
ಹಂಗಾಗಿ ಏನು ಮಾಡ್ಬೇಕು ಸರ್ ನಾವು? ನಮ್ಮಲ್ಲಿ ಅಂತೂ ಕೆರೆ ನೀರು ಅದಾವೆ ಸರ.
ಹ್ಞೂ.
ಆ ಕೆರೆ ನೀರು ಕುಡಿಯೋಕೆ ಯೋಗ್ಯ ಇಲ್ಲ ಅಂತಂದು ಈಗಾಗಲೇ ಡಾಕ್ಟರ್ ವರದಿ ಸಲ್ಲಿಸ್ಯಾರ ಸರ್. ಇಲ್ಲ, ಇದು ನೀರು ಕುಡಿಯೋಕೆ ಯೋಗ್ಯ ಇಲ್ಲ, ಕುಡಿಬೇಡ್ರಿ ಅಂತಂದು.
ಹ್ಞೂ.
ಅದು ಸ್ವಲ್ಪ ಇದೆ ಸರ್, ಒಂದು ಫೂಟ್ 2 ಫೂಟ್ ನೀರು ಅದ.
ಹ್ಞೂ.
ಈ ಗಾಳಿ ಹೊಡೆತಕ್ಕೆ ಧೂಳ ದುಮ್ಮ ಬಂದು ಎಲ್ಲ ಕೆರೆಗೆ ಬಿದ್ದು ಎಲ್ಲ ನೀರು ಗಲೀಜಾಗ್ಬಿಟ್ಟೈತೆ ಸರ್.
ಹ್ಞೂ.
ಈಗ ನೀರಿಂದ ಎಷ್ಟು ಸಮಸ್ಯೆ ಐತಪ್ಪ ಅಂದ್ರೆ ಸರ್, ನಮ್ಮಲ್ಲಿ ಕುಡಿಯೋಕೆ ಸಹಿತ ನೀರಿಗಾಗಿ ಪರದಾಡ್ಬೇಕಾಗೈತೆ ಸರ್.
ಹ್ಞೂ. ಹ್ಞೂ.
ಹಾಂ, ಆಮೇಲೆ ಹಾಂ ಸರ್.
ನೀವೆಲ್ಲರೂ ಮತ್ತು PDO ಅವ್ರಿಗೆ ತಿಳಿಸಿರೇನು?
ಏ ಸರ್, PDO ಅವ್ರಿಗೆ ಹೇಳಿ ಸಾಕಾಗಿ ಹೋಯ್ತು ರೀ ಸರ್. ಅವ್ರು ಬರೀ ಏನಂತಾರಪ್ಪ ಅಂದ್ರೆ ಪಂಚಾಯತಿಗೆ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ ಅಂತಾರೆ. ದುಡ್ಡು ಇಲ್ಲಪ್ಪ ಅಂತ ಅವ್ರು ಅಂತಾರೆ.
ಹ್ಞೂ.
ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಕೇಳಿದ್ರೆ, ಏ ನಾವ ಪಂಚಾಯತಿಗೆ ದುಡ್ಡು ಕೈಲಿ ಹಾಕಿವಿ ಅಂತಾರೆ.
ಹ್ಞೂ.
ಅಂದ್ರೆ ಇವರು ಯಾವ ಥರ ಅದಾರಪ್ಪ ಅಂದ್ರೆ ಪಂಚಾಯತಿ ನಡ್ಸೋರ ಮೆಂಬರನ್ನ ತಮ್ಮ ಮನೆ ರೊಕ್ಕ ಹಾಕಿ ಮಾಡಿದ್ರ ಗತಿ ಮಾಡ್ತಾರೆ ಸರ್ ಕೆಲಸ.
ಹ್ಞೂ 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 ಹ್ಞೂ.
ಯಾರಿಗೂ ಜನರಿಗೆ ಸ್ಪಂದನೆ ಇಲ್ಲ. ಒಬ್ಬವನು ಮೆಂಬರ್ ಇದ್ರ ಬಗ್ಗೆ ಕ್ಯಾರೆ ಅನ್ನಲ್ಲ ಸರ.
ಹ್ಞೂ, ಈಗ ನೀ ನಳದ ನೀರೂ ಇಲ್ಲ ನಿಮಗೆ, ಅವು ಇಲ್ಲ ಇವಾಗ?
ಯಾವ ನೀರೇ ಇಲ್ಲ ಸರ್. ನಮ್ಮವು ಇಲ್ಲೇ ಲೋಕಲ್ ನೀರು, ಕ್ಲೋರೈಡ್ ನೀರು, ಉಪ್ಪು ಸರ್, ಉಪ್ಪು ನೀರು ಅದಾವು. ಅವನಾರ ನಾಲ್ಕು ಬೋರ್ ಅದಾವ ಸರ್ ಊರಾಗ ಅಲ್ಲೇ ಹತ್ತತ್ರ.
ಹ್ಞೂ.
ಅವನಾರ ರಿಪೇರಿ ಮಾಡಿ ಸೌಣೀರು ಯಾವ್ದಕ್ಕಾರ ಆಗಲಿ ಬಳಸಕ್ಕಾರ ಬರ್ತಾವ ಅಂತಂದ್ರೆ ಅವನು ಇವರು ಸ್ಟಾರ್ಟ್ ಮಾಡಿ ನೀರನ್ನು ಕೊಡವಲ್ಲ ಸರ್ ಆ ನೀರನ್ನ.
ಹ್ಞೂ.
ಈಗ ಎಷ್ಟಪ್ಪ ಅಂದ್ರೆ ಬಾಣಂತಿಯರಿಗೆ ಆಮೇಲೆ ಸಣ್ಣ ಸಣ್ಣ ಮಕ್ಕಳಿಗೆ ಎರೆಯಕ್ಕೆ ಸಹಿತ ನೀರಿಲ್ಲ ನೋಡಿ ಸರ್.
ಈಗ ನಿಮ್ಮ ಶುದ್ಧ ನೀರಿನ ಘಟಕ ಇಲ್ವಾ?
ಸರ್, ಶುದ್ಧ ನೀರಿನ ಘಟಕ ಐತಿ ಸರ್, ಅದನ್ನ ಪಂಚಾಯತಿ ನಿರ್ವಹಣೆ ಮಾಡಾರ ಅದ ಹಾಳಾಗಿ ಹೋಗೈತ್ರಿ.
ಹೌದಾ? ಹಾಂ, ಆತು ಇಲ್ಲಪ್ಪ ರೇ, ನಿಮ್ಮ ಇದಕ್ಕೆ ಏನೈತಿ ನಾವು ಅದನ್ನ ಸರ್ಕಾರಕ್ಕೆ ಮುಟ್ಸೋಂಥ ಯೋಜನೆನ ನಾವು ವರದಿ ಯಾರು ಮಾಡ್ತೀವಿ.
ಸರ್, ಪುಣ್ಯ ಬರುತ್ತೆ ನೋಡ್ರಿ ನಿಮ್ಮ ಟಿವಿ ಇದ್ರಾಗಿಂದ ಬಂತಪ್ಪ ಅಂದ್ರೆ. ನಮ್ಗೆ ನೀರು ಬಂದ್ರೆ ಸಾಕ್ರಿ ಅಂತ ಒಂದು ದೊಡ್ಡ ಖುಷಿ ಆಗುತ್ತೆ ಸರ್. ಈಗ ನಮ್ದು ಮುಂದಿನ ತಿಂಗಳ ದೊಡ್ಡ ಜಾತ್ರೆ ಐತೆ ಸರ್ ಊರಾಗ.
ಹ್ಞೂ ಹ್ಞೂ ಹ್ಞೂ.
ಮಾರುತೇಶ್ವರ ಜಾತ್ರೆ. ಅದಕ್ಕೆ ಸಾವಿರಾರು ಜನ ಬರ್ತಾರೆ ಸರ್ ಜಾತ್ರೆಗೆ.
ಹ್ಞೂ.
ಆ ಜಾತ್ರೆ ಮಾಡ್ಬೇಕಂದ್ರೆ ಕೂಡ ಬೀಗರು ಬಿಜ್ಜರು ಬರ್ತಾರಂದ್ರೆ ಬರ್ಬಾರ್ದು ಬಿಡ್ರಪ್ಪ, ನಮ್ಮೂರಾಗ ನೀರಿಲ್ಲ ಅಂತಂದು ಹೇಳೋ ಪರಿಸ್ಥಿತಿ ಬಂದೈತೆ ನೋಡಿ ಸರ್.
ಹ್ಞೂ, ಆಯ್ತು ಇಲ್ಲಪ್ಪ ರೇ, ಸರಿ ಮಾಡ್ತೀನಿ ಅದನ್ನ. ಇವತ್ತು ಸರಿ ಮಾಡಿಸಿ ಅದನ್ನ ಇದು ಮಾಡಿ ಒಂದು ಸರ್ಕಾರಕ್ಕೆ ಏನೈತಿ ಅದನ್ನ ಎಚ್ಚರಿಕೆ ಗಂಟೆ ಬರ್ಸೋಣ ಮಾಡಿಸಿ ನಾವು ಕೈಲಿ ಕಾದು ನೋಡೋಣ ಎಂದು ಇದು ವರದಿ ಬಂದ್ಗಳೇನು ಮಾಡಿ ಮಾಡ್ತಾರೆ ಅನ್ನೋದು ಕಾದು ನೋಡೋಣ ಇವ್ರೆ.
ಹಾಂ.
ಹ್ಞೂ.
Thank you sir, ನಮಸ್ಕಾರ ಮಾಡಿ. ಹಾಂ ಸರ್.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.